ಇತ್ತು.
ಸರ್, ಒಂದೇ ಒಂದು ವರ್ಡ್ ಹೇಳ್ತೀನಿ.
ಈ ಕತೆ ಎಲ್ಲ ಹೇಗೆ ಅಂತ ಸ್ಟಾರ್ಟ್ ಆಯಿತು?
ನಾನು ಸಿನಿಮಾ ಟೈಟ್ಲ್ಗಳು ನೋಡಿದ್ದೀರಾ? ಫಸ್ಟ್ ನೈಟ್ ವಿತ್ ದೆವ್ವ, ನಟಭಯಂಕರ, MLA, ದೇವರಂತ ಮನುಷ್ಯ, ಕರ್ನಾಟಕದ ಅಳಿಯ, ಈ ಟೈಪ್ ಆಫ್ ಸಿನಿಮಾ ಮಾಡ್ತಿದ್ದವನು.
ಹೌದು
ನೋ ಕೊಕೇನ್ ಇದೆಯಲ್ಲ, ಆ ಟೈಟಲ್ it self, ಆ ಯೋಚನೆ ಸಹಿತ ಎಲ್ಲವೂ ನೆಕ್ಸ್ಟ್ ಲೆವೆಲ್ಲಿ ನಾವು ಥಿಂಕಿಂಗ್ ಇಟ್ಕೊಂಡು ಮಾಡ್ತಾರೆ cinema. Complete horror action comedy.
Sir, director ನಿಮ್ಮ ಹತ್ರ ಆ್ಯಕ್ಷನ್ ಮಾಡಿಸಿದ್ದಾರೆ, ಎಷ್ಟು ನಿಮಗೆ ಅದು ಚಾಲೆಂಜಿಂಗ್ ಇತ್ತು ಅಂತ? ಯಾಕೆಂದರೆ ಈ ಹಿಂದೆ ಆ ಥರ ಆ್ಯಕ್ಷನ್ ಮಾಡಿರಲಿಲ್ಲ ಆ ರೇಂಜ್ಗೆ.
ಹಾಂ
ಇವಾಗ ಹೆಂಗೆ ಅನಿಸ್ತಾ ಇದೆ ಫೈಟ್?
ಸರ್ ನೋಡಿ, ನಾನೀಗ ಸಾಯಿ ಪ್ರಕಾಶ್ ಸಿನಿಮಾ ಮಾಡಿದ್ರೆ ಅಳದ್ ಕಲಿಬೇಕು. ತಂಗಿ, ತಮ್ಮ, ಅವ್ವ, ಅಕ್ಕ, ಈ ಸೆಂಟಿಮೆಂಟ್ ಕಲ್ತ್ಕೊಬರ್ಬೇಕು, ಆಯ್ತಾ?
ಸರ್
ನೋಡಿ, ನಾನೊಬ್ಬ ಅಮಾಯಕ ಮಾಸ್ಟ್ರು ಬಾಯಿ ತೆಗೆದ್ರೆ ಅಮ್ಮ ಅಕ್ಕ ಅಂತ ಹೇಳ್ತಾರೆ.
ಮೈಕ್ ಕೊಡಿ. ಕೇಳಲ್ಲ. ಇಲ್ಲ ಸರ್.
ಕೇಳಿಸ್ಕೊಳ್ಳಿ, ಕೇಳಿಸ್ಕೊಳ್ಳಿ ಅಣ್ಣ, ನಾನೊಬ್ಬ ಅಮಾಯಕ. ಒಂದು ವಿಷಯ ಕೇಳಿಸ್ಕೊಂಡ್ರಿ, ಈಗ ನೀವೆಲ್ಲ ಕರೆಕ್ಟಾಗಿ ಕೇಳಿಸ್ಕೊಳ್ಳಿ, ತುಂಬ ಇಂಪಾರ್ಟೆಂಟ್ ಪ್ರಶ್ನೆ ಇದು, ದಯವಿಟ್ಟು ಕೇಳಿಸ್ಕೊಬಿಡಿ. ಕೇಳಿಸ್ಕೊಳ್ಳಿ, ಒಂದೇ ಒಂದು ವಿಚಾರ. ಈ ನಿಮ್ಮ ಕೈಲಿ ಆಕ್ಷನ್ ಮಾಡಿಸೋರು ಹೆಂಗೆ ಅಂತ ಕೇಳಿದ್ರಿ ಅಲ್ವಾ? ನೋಡಿ, ಒಂದೇ ಒಂದು ಮಾತು ಹೇಳೋದು, ನಾನು ಸಾಯಿ ಪ್ರಕಾಶ್ ಅವ್ರ ಜೊತೆ ಸಿನಿಮಾ ಮಾಡಿದ್ರೆ ಅಳದ್ ಕಲಿಬೇಕು, ತಂಗಿ, ತಮ್ಮ, ಅಕ್ಕ, ಅತ್ತಿಗೆ, ಅವ್ವ ಅನ್ಕೊಂಡು ಕಲಿಬೇಕು. ಯಾಕೆಂದ್ರೆ ಸೆಂಟಿಮೆಂಟ್ ಸಿನಿಮಾಗಳು ಮಾಡ್ತಾರೆ. ನಾನು ಕೌರವ ವೆಂಕಟೇಶ್ ಅವ್ರ ಜೊತೆ ಮಾಡಿದಾಗ ಅನ್ನೋದು ಕಲಿಬೇಕು. ಈ ನಾನೊಬ್ಬ ಅಮಾಯಕ, ಅವರು ನೋಡಿ, ಅವ್ರು ನೋಡಿದ್ರೆ ನಾನೊಬ್ಬ ಅಮಾಯಕ, ಕೌರವ ವೆಂಕಟೇಶ್ ಬಾಯಿ ತೆಗೆದ್ರೆ ಅಮ್ಮ ಅಕ್ಕ ಅಂತಿರ್ತಾರೆ, ಹೈ ಕತ್ತರ್ಸವನ್ನ ಹೊಡೆಯವನ್ನ ಅಂತ ಹೇಳ್ತಿರ್ತಾರೆ. ಅಂಥವ್ರ ಜೊತೆ ಮಾಡ್ತಾ ಇದ್ದೀನಿ ಅಂದಾಗ ಒಂದು ಒಳ್ಳೆ ಮಾಸ್ ಕಾಮಿಡಿ ಸಿನಿಮಾ ಸಕ್ಕದ ಬರ್ತಾ ಇದೆ. ಈ ವರ್ಷದ ಇಂಥ ಆಕ್ಷನ್ ನೀವು ಕನ್ನಡದಲ್ಲಿ ನೋಡೋಕೆ ಸಾಧ್ಯವೇ ಇಲ್ಲ. ಬರೆದು ಇಟ್ಕೊಳ್ಳಿ, ನೀವು ಬರೆಯಲ್ಲ ಬಿಡಿ, ನೆನ್ಪು ಮಾಡಿ ಇಟ್ಕೊಳ್ಳಿ, ರೋಲ್ ಮಾಡಿ ಇಟ್ಕೊಳ್ಳಿ.
2025 best cinema.
Best cinema, best cinema, best action mass cinema fix.
First time ಫೈಟಿಂಗಲ್ಲಿ ಅಣ್ಣ ಕೈ ಕಾಲೆಲ್ಲ ಏಟ್ ಮಾಡ್ಕೊಂಡಿರೋದು ನಮ್ಮಣ್ಣ.
ಕೈಲಿ ಹಣ ಒಂದು ಇಂಚಲ್ಲಿ ಮೂರು ಗಾಯ, ರಿಯಲ್ ಸ್ಟಂಟ್ಸ್ ಒಂದೇ
Real stunt ಯಾವುದೇ ರೀತಿ ಆಗಲಿ.
ಯಾವುದೋ ಡೂಪ್ ಇಲ್ಲ, ಯಾಕಂದ್ರೆ ನಾವು ಅಸಿಸ್ಟೆಂಟ್ ಫೈಟ್ ಎಲ್ಲ ಅಣ್ಣನ ಜೊತೆ ಮಾಡಿರೋದು ಇದೆಲ್ಲ.
ಇಂಚಲ್ಲಿ ಮೂರು ಗಾಯ ಅಲ್ಲ, ಒಂದೇ ಇಂಚಲ್ಲಿ ನೋಡಿ, ಒಂದು ಇಂಚಲ್ಲಿ ಮೂರು ಗಾಯ ಆಗಿದ್ದೇನೆ, ಇಲ್ಲಿ ಎಷ್ಟಾಗಿದೆ ನೋಡಿ, ಒಂದು ಇಂಚಲ್ಲಿ ಮೂರು ಗಾಯ ಸಣ್ಣದಾಗೆ.
ಹಾಂ.
ಸಿ, ನಾವು ಯಾವುದೇ ಇತಿಮಿತಿ ಇಲ್ಲದೆ ಸಿನಿಮಾ ಮಾಡ್ತಾ ಇದ್ದೀವಿ. ತುಂಬ ದೊಡ್ಡ ಬಜೆಟ್ಲಿ ದೊಡ್ಡ ಮಾಸ್ ಇದ್ರಿಟ್ಕೊಂಡು. ಅಣ್ಣ ಬನ್ನಿ, ನೀವು ಒಂಚೂರು ಬೈಲಿ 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 ಅಣ್ಣ, ನೀನು ಬೈಲಿ ಅಣ್ಣ ಅಣ್ಣ ಹೇಳಿ.
ಯಾವಾಗ ತೆರೆಗೆ ಬರುತ್ತೆ
I think first night with Devva on June 3rd week, Karnataka ತಳೆ on August, this on September or else ಆಯುಧ ಪೂಜೆಗೆ ಮರಿ ಹೊಡೆದ್ಬಿಟ್ಟು ತಿನ್ಕೊಂಡು mutton ತಿನ್ಕೊಂಡು ಬಂದ್ಬಿಡಿ
sir? Back to back cinema ಇರೋದ್ರಿಂದ ನಿಮ್ಗೆ ಏನು ಪ್ರೆಷರ್ ಅನ್ಸಲ್ವಾ ಅಂತ?
ಸರ್. ತುಂಬ ಖುಷಿ ಇದೆ ಸರ್. ನೀವೆಲ್ಲ ಮೇಡಮ್ ಬರಕ ಹೋಗ್ತಿದ್ದಂಗೆ ಕ್ಯಾಮ್ರಾ ಹಿಡಿದಿದ್ದಕ್ಕೆ ನಂಗೊಂದು ಅವಕಾಶ ಸಿಕ್ಕಿದೆ ಮೇಡಮ್. ನೀವೆಲ್ಲ ಗೌರವಿಸಿದ್ದಕ್ಕೆ ನಮಗೊಂದು ಗೌರವ ಸಿಕ್ಕಿದೆ, ಸಿನಿಮಾ ಸಿಕ್ಕಿದೆ, ಅನ್ನ ತಿಂತಾ ಇದ್ದೀವಿ, ತೃಪ್ತಿ ಇದೆ. ಯಾಕೆ ಮಾಡ್ತಾವನೆ ಅಂತ ಬೊಯ್ಕೋಬೇಡಿ ಮೇಡಮ್.
ಓಕೆ ಸರ್, ಒಳ್ಳೇದಾಗಲಿ.
ಪ್ರೆಸೆಂಟ್ ಇರೋ ಸಿಚುಯೇಷನ್ಗೆ ಜನ ಥಿಯೇಟ್ರಿಗೆ ಬರ್ತಾ ಇಲ್ಲ, ಏನು ಹೇಳಕ್ಕೆ ಇಷ್ಟಪಡ್ತೀರಾ ಸರ್?
ನೋಡಿ, ಎಲ್ಲ ಏನು ಮಾಡ್ತಾರೆ ಅಂದರೆ IPLಗೆ ಅದು ತಪ್ಪೇನು ಗೊತ್ತಾ, ಫಸ್ಟು ಇದಕ್ಕೆಲ್ಲ ಕಾರಣ ಒಂದಷ್ಟು ಇನ್ಫ್ಲೂಯೆನ್ಸರ್ ಪೆಂಗುಂಡೆವು. ಅವು ಆ ಬೇವರ್ಸಿಗಳು ಏನು ಮಾಡ್ತಾವೆ ಗೊತ್ತಾ, ಕೂತ್ಕೊಂಡು ಹಾಯ್ ಫ್ರೆಂಡ್ಸ್, ಟುಡೇ ನಾನು ಇವತ್ತು ಗ್ಯಾಮ್ಲಿಂಗ್ ಪ್ರಮೋಟ್ ಮಾಡಿದೆ, IPL prediction ಮಾಡಿದೆ, ನನಗೆ 30,000 ರೂಪಾಯಿ ಬಂದ್ಬಿಡ್ತು, ನೀವು ಕೂತ್ಕೊಂಡು ಇದನ್ನ ಆಡಿ ನಿಮಗೆ 75,000 ಬಂದ್ಬಿಡ್ತದೆ, ಟುಪ್ಪಕ್ಕೊಂತ ಆನ್ಲೈನ್ ಬೋನಸ್ ಹಾಕ್ಬಿಡ್ತಾರೆ, ಬಂದು ಹಿಂಗೆ ಹಾಕ್ಬಿಟ್ಟಿಟ್ಕೆ ಹಂಗೆ ಬಂದ್ಬಿಡ್ತದೆ ಅಂತ ಹಾಕಿಸ್ಬಿಡ್ತಾರೆ. ಸೊ ಎಲ್ಲ ಕಲಾವಿದರು ಏನು ಮಾಡ್ತಾರೆ, ಜನಗಳೆಲ್ಲ ಥಿಯೇಟ್ರಿಗೆ ಬಂದು ನೋಡೋದ್ಬಿಟ್ಟು ಪೆಂಗುಂಡೆವು, ಈ ಪೆಂಗುಂಡೆವನ್ನ, ಈ ಬೇವರ್ಸಿ ಮುಂಡೆವನ್ನ, ಈ ಥರ್ಡ್ ಕ್ಲಾಸ್ ಮುಂಡೆವನ್ನ ನೋಡ್ಕೊಂಡು ಕೂತ್ಕೋತವೆ. ಇವರಿಂದ ಸಿನಿಮಾ ಹಾಳಾಯ್ತೈತೆ, ಪೊರ್ಕೆ ಕಿತ್ತೋಗಂಗೆ ಹೊಡೀರಿ. ಯಾಕೆಂದ್ರೆ ಇವರೆಲ್ಲ ಮನೆ ಕಟ್ಕೋತಾರೆ ದುಡ್ಡು ಮಾಡ್ಕೊಂಡು. ಈ ಬೇವರ್ಸಿಗೆ ಕ್ಯಾಕರ್ಸ್ ಮೊಕ್ಕೋಗಿರಿ, ಇವ್ರಿಗೆ ಅನ್ಫಾಲೋ ಮಾಡಿ. ನಿಮಗೊಂದು ವಿಷಯ ಕೇಳ್ತೀನಿ ಕೇಳಿ, ಇದನ್ನ ದಯವಿಟ್ಟು ಸ್ಪಷ್ಟವಾಗಿ ಹೇಳ್ತೀನಿ. ಅಣ್ಣ ಹೊಸ ಮೈಕ್ ಮ್ಯಾಕ್ ಮುಕ್ಕಿಡಿ ಬೇಡ, ಬಾಯಿಗೆ ಹಿಡಿದು ಬಿಡು, ಕುರುಕ್ ಬಿಡ್ಬಾ. ನಿಮ್ಗೊಂದು ಸತ್ಯ ಹೇಳ್ತೀನಿ ಕೇಳಿ. ನನ್ನ ಸೋಷಿಯಲ್ ಮೀಡಿಯಾ ಓಪನ್ ಮಾಡಿ, ಇನ್ಸ್ಟಾಗ್ರಾಮಲ್ಲಿ ಏನಿದೆ ಗೊತ್ತಾ, ಒಳ್ಳೆ ಹುಡುಗ Pratham, no paid promotion. Because ಅಭಿಮಾನ ಅನ್ನೋದು ಕಮರ್ಷಿಯಲ್ ಆಗಬಾರ್ದು, ಜನಗಳ ನಂಬಿಕೆನ ಬಿಸ್ನೆಸ್ಗೆ ಯೂಸ್ ಮಾಡ್ಕೊಳ್ಳಲ್ಲ. ನಿಮಗೆ ನಂಬ್ತೀರಾ? ತಿಂಗಳಿಗೆ ನನಗೆ ಬರೋಷ್ಟು ಆ್ಯಡ್ಸ್ಗೆ ಆಫರು ಪ್ರಥಮ್ ಈ ಆನ್ಲೈನ್ ಗ್ಯಾಮ್ಲಿಂಗ್ ಪ್ರಮೋಟ್ ಮಾಡಿ. ನಮ್ಮ ತಾಯಣೆ ಮಾಡಲ್ಲ ಸರ್ ನಾನು. ಯಾಕೆ ಅಂತ ಗೊತ್ತಾ? ಅದನ್ನು ಕೇಳಿ ಫಸ್ಟು, ಯಾಕೆ ಅಂತ ಕೇಳಿ.
ಯಾಕೆ ಸರ್?
ಇಡೀ ಪ್ರಪಂಚದಲ್ಲಿ ಬರೀ ಒಳ್ಳೆ ಕೆಲಸನೇ ಮಾಡ್ಕೊಂಬಂದ, ಅದಕ್ಕೆ ಅವನ್ನ ಧರ್ಮರಾಯ ಅಂತ ಕರೆದು ಗೊತ್ತಾ? ಮಹಾಭಾರತದಲ್ಲಿ ಪಾಂಡವರಲ್ಲಿ ಶ್ರೇಷ್ಠ ಧರ್ಮರಾಯ. ಅಷ್ಟೆಲ್ಲ ಧರ್ಮ ಕೆಲಸ ಮಾಡ್ಕೊಂಬಂದಿದ್ದವ. ಅವ ಏನು ಮಾಡ್ದ, ಜೂಜಾಡ್ಬಿಟ್ಟ, ಅಧರ್ಮದ ಕೆಲಸ ಮಾಡ್ಬಿಟ್ಟ. ಅವನೇ ಹೆಂಡತಿ ತಮ್ಮಂದ್ರೆ ಎಲ್ಲರೂ ಕಳ್ಕೊಂಡ್ರು. ಇಡೀ ಪ್ರಪಂಚದಲ್ಲಿ ಒಳ್ಳೆ ಕೆಲಸ ಮಾಡಿದವನೇ ಅಧರ್ಮ ಕೆಲಸ ಮಾಡಂಗಾಯ್ತು ಜೂಜಾಡಿದ ಮೇಲೆ. ನಮ್ಮ ನಿಮ್ಮಂಥವ್ರು ಯಾವ ಲೆಕ್ಕ? ನಾವು ಜನಕ್ಕೆ ಹೇಳಬಾರ್ದು ಜೂಜಾಡಿದಕ್ಕೆ ಧರ್ಮರಾಯ ಹಂಗೋದ್ರಂತ ಜನ ತಿಳ್ಕೊತಾ ಇಲ್ಲ. ನಮ್ಮ ಜನ ಹೆಂಗಾಗ್ಬಿಟ್ಟವ್ರು ಗೊತ್ತಾ? ಸತ್ಯದರ್ಶನ ಫಿಲಮ್ ನೋಡಿ ಏನು ಕಲ್ತೆ ಅಂದರೆ, ಕಷ್ಟ ಕಾಲದಲ್ಲಿ ಹೆಂಡತಿ ನಡ ಇಡೋದು ಕಲ್ತೆ ಅಂತ ಕಲ್ತ್ಕೊಳ್ತಾರೆ. ನಮ್ಮ ಜನಕ್ಕೆ ಹಿಂಗೆ ದಡ್ರ ಇಂಥ ಇನ್ಫ್ಲೂಯೆನ್ಸರು ಪೆಂಗ್ ಮುಂಡೆವಕ್ಕೆ ಕೆರ ತಗೊಂಡು ಹೊಡೀರಿ ಅಂತ ಬೇವರ್ಸಿಗಳಿಗೆ. ಯಾಕೆಂದ್ರೆ ಜನಕ್ಕೆ ತಪ್ಪು ಸಂದೇಶ ಕೊಟ್ಟು ಇವ್ರು ದುಡ್ಡು ಮಾಡ್ಕೊಂಡು ಅವ್ರನ್ನ ಹಾಳು ಮಾಡ್ತಾರಲ್ಲ, ತಪ್ಪಲ್ವ ಸರ್? ಯಾರು? ಯಾಕೆಂದ್ರೆ ನಿಮಗೆ ಆಯ್ತಪ್ಪ, ನಿಮ್ಮನ್ನು ಗೌರವಿಸ್ತಾ ಇದ್ದಾರೆ, ನಿಮ್ಮನ್ನ ಇನ್ಫ್ಲೂಯೆನ್ಸರ್ ಆಗಿ ನೋಡ್ತಾ ಇದ್ದಾರೆ, ಜನಕ್ಕೆ ಯಾಕೆ ರಾಂಗ್ ಮೆಸೇಜ್ ಕೊಡ್ತೀರಾ? You don't have any rights. ಜನಗಳಿಗೆ ತಪ್ಪು ಸಂದೇಶ ಕೊಡೋಕೆ ನಿಮ್ಗೇನೂ ಇಲ್ಲ. ನಮ್ಮ ಮಹಾಭಾರತ ಹೇಳ್ಕೊಟ್ರದೇನು ಹೇಳಿ? ಅಷ್ಟೆಲ್ಲ ಒಳ್ಳೆ ಕೆಲಸ ಮಾಡೋ ಧರ್ಮರಾಯ ಜೂಜಾಡಿದ್ದಕ್ಕೆ ಅವ್ನು ವನವಾಸಕ್ಕೆ ಹೋದ ಅಂತ ಅದೇ ಹೇಳ್ತದೆ. ಕೆಟ್ಟ ಕೆಲಸ ಮಾಡಿದ್ರೆ ಹಂಗೆ. ನೀವು ಜೂಜಾಡಿ, ಇದನ್ನು ಪ್ರೆಡಿಕ್ಟ್ ಮಾಡಿ, IPL predict ಮಾಡಿ, ಇದು ರಮ್ಮಿ ಆಡಿ, ಇದು ಝೂಪಿ ಆಡಿ, ನಿಮ್ಗೆ ಇಷ್ಟು ಬರ್ತದೆ, welcome bonus ಅಷ್ಟು ಬರ್ತದೆ ಅಂತ ಹೇಳಿ ಹೇಳಿ ಆಡಿಸ್ತಾರಲ್ಲ. ಇದರಿಂದ ಜನ ಏನು ಮಾಡ್ತಾರೆ, ಮೈ ಬಗ್ಸ್ ದುಡಿಯೋದು ಬಿಟ್ಬಿಟ್ಟವ್ರೆ. ಆಮೇಲೆ ಕ್ರಿಕೆಟ್ ಬೆಟ್ಟಿಂಗ್ ಆಡ್ಕೊಂಡು ಕೂತ್ಕೋತಾವೆ. ಜನಗಳಿಗೆ ನಾವು ಬೈತೀವಿ ಸಿನಿಮಾ ಬರ್ತಾ ಇಲ್ಲ ಅಂತ. ಈಗ ಪೆಂಗ್ ಮುಂಡೋಕೆ ತಲೆ ಮೇಲೆ ಕ್ಯಾಕರ್ಸ್ ಮೊಕ್ಕೋಗಿರಿ, ಈ ಬೇವರ್ಸಿ ಮುಂಡೋಕೆ ಹೋಗಿರಿ, ನಿನಗಲ್ಲ ಆ ಬೇವರ್ಸಿ ಮುಂಡೋಕೆ, ಹೌದಲ್ವೋ?
ಹೌದಣ್ಣ.
ಹೌದು, ಅದನ್ನು ತಲೆಯಲ್ಲಿ ಇಟ್ಕೋ. ಇದನ್ನ ಜನ ಅರ್ಥ ಮಾಡ್ಕೋಬೇಕು. ಅಂಥವ್ರನ್ನೇ ಫಾಲೋ ಮಾಡ್ಕೊಂಡು ಕೂತ್ಕೋತಾರೆ. ಆಮೇಲೆ ರೀಲ್ಸ್ ಮಾಡ್ತೀನಿ, ಹಾಯ್ ನಮ್ಮ ದೇಶ ಹೆಂಗಾಗ್ಬಿಡುತ್ತೆ, ನಮ್ಮ ದೇಶ ಯಾಕೆ ಉದ್ಧಾರ ಆಗಲ್ಲ ಗೊತ್ತಾ? ಅಣ್ಣವ್ರ ಮಗ 131 ಸಿನಿಮಾ ಹೀರೋ, ಇದನ್ನ ಹೇಳ್ತೀನಿ ಕೇಳಿಸ್ಕೊಂಡು. 131 ಸಿನಿಮಾ ಹೀರೋ ಯಾರು? ಅಣ್ಣವ್ರ ಮಗ ಶಿವರಾಜ್ ಕುಮಾರ್. ಅವ್ರಿಗೆ 2-2.5 ಲಕ್ಷ ಫಾಲೋವರ್ಸು. ಹಾಯ್ ನಾನು ಶಿವಣ್ಣ ಪುನೀತ್ ಅಣ್ಣನ ಅಭಿಮಾನಿರೇ 7.5 ಲಕ್ಷ ಫಾಲೋವರ್ಸು. ಈಗ ಶಿವರಾಜ್ ಕುಮಾರ್ ಗ್ರೇಟೋ, ಶಿವಣ್ಣನ ಹೆಸರು ಇವರೆಲ್ಲ ಇವ್ರು ಗ್ರೇಟೋ, ನಮ್ಮ ತಾಯಣ್ಣ ನಂಗೆ ಗೊತ್ತಾಯ್ತಲ್ಲ. ಇದನ್ನೆಲ್ಲ ಫಾಲೋ ಮಾಡ್ಕೊಂಡು ಕಣ್ಣು ಬಾಯಿ ಬಿಟ್ಕೊಂಡು ನೋಡ್ತಾರಲ್ಲ ಇವ್ರಿಗೆ ಅಣ್ಣ ನಮಸ್ಕಾರ ಕಣ್ಣು. ಇಂಥ ಜನಗಳಿದ್ರೆ ನಮ್ಮ ದೇಶ ಉದ್ಧಾರ ಆಗೋದು ಎಲ್ಲ ಇತ್ತು. ಕೂತ್ಕೊಂಡಲ್ಲಿ ಕೂತ್ಕೊಂಡಲ್ಲಿ ಎಲ್ಲ ವಾರ ನಡೀತಿರ್ತೆ, ಹಾಯ್ ಬಿಡ್ಬಿಡಿ ಒಂದೇ ಸಲ ಸುಮ್ಮನೆ ಕಮೆಂಟ್ ಮಾಡ್ಕೊಂಡು ಕೂತಿರ್ತಾರೆ. ಅದೆಲ್ಲ ಬಿಟ್ಬಿಟ್ಟು ನೆಟ್ಟಿಗೆ ಸಿನಿಮಾ ನೋಡಿ, ಮೈ ಬಗ್ಸು ನಡ ಬಗ್ಸು ದುಡಿರಿ, ದುಡಿದು ಚೆನ್ನಾಗಿ ಬದುಕಿ, ನಿಮ್ಮ ಅಪ್ಪ ಅವ್ರು ಚೆನ್ನಾಗಿ ನೋಡ್ಕೊಳ್ಳಿ. ಒಂದಿನ ಈಶ್ವರ ಕರೆದಾಗ ಶಿವ ಅಂತ ಹೊಂಟೋಗ್ಬಿಡಿ. ಇದು ಸತ್ಯನ ಹೇಳ್ತಾರೆ, ಇವು ನಾಳೆಗೂ ಸತ್ಯ.
Okay sir, thank you.
ಅಣ್ಣ ಮೈ ಕಾಣೆ ಮಾಡಿಲ್ಲ.
ಇದು ಬೇಡ, ಆಮೇಲೆ ಮಾಡ್ತೀನಿ.
ಸಿನಿಮಾದಲ್ಲಿ ಬಳಸೋದು ಹೇಗಿರುತ್ತೆ, ಬಳಸಿದ್ರೆ ಕೆಟ್ಟದಾಗುತ್ತಾ, ಬಳಸಿದ್ರೆ ಒಳ್ಳೇದಾಗುತ್ತಾ ಅಂತ ಒಂದು ಕಂಟೆಂಟು.
ಸೊ ಕಂಟೆಂಟ್ಗೆ ಒಂದು ಸಿನಿಮಾ ಮಾಡ್ತೀವಿ. It's not action cinema, so comedy ಇಲ್ಲ. ಬಟ್ ಪ್ರಥಮ್ನ ಹಾಕ್ಕೊಂಡು ಮಾಡೋರೆಲ್ಲ ಕಾಮಿಡಿಯಾಗೆ ಮಾಡಿದ್ದಾರೆ. ಬಟ್ ನಾನು ಪ್ರಥಮ್ನ ಹಾಕ್ಕೊಂಡು ಆ್ಯಕ್ಷನ್ ಮಾಡ್ತಾಯಿದ್ದೀನಿ. ಸೊ ನಾವು ಆ್ಯಕ್ಷನ್ ಆದರೆ ಅವ್ರ ಆ್ಯಕ್ಷನಿಗೆ ನಾವು ಕಾಮಿಡಿ. ಯಾಕೆಂದರೆ ನಾವು ಆ್ಯಕ್ಷನ್ ಮಾಸ್ಟರ್ ಆಗಿದ್ದಕ್ಕೆ ನಾವು ಆ್ಯಕ್ಷನ್ ಮಾಸ್ಟ್ರು, ಅವ್ರು ಕಾಮಿಡಿಯಾಗಿ ಮಾಡಿದ್ರಿಂದ ಕಾಮಿಡಿ. ಸೊ ಇದರಲ್ಲಿ ಅವ್ರನ್ನ ಆ್ಯಕ್ಷನ್ ಆಗಿ ಒಂದು ಸ್ವಲ್ಪ ಅಂದರೆ ಎಲ್ಲ ಸಿನಿಮಾಗಳೆಲ್ಲ ಅವ್ರು ಕಾಮಿಡಿ ಮಾಡ್ಕೊಂಬಂದರೆ, ಈಗ ಫಸ್ಟ್ನೇ ದೇವದಲ್ಲಿ ಕಾಮಿಡಿ ಆರ್ ಆರ್ ಮಾಡಿದ್ದಾರೆ. ಬಟ್ ಇದು ಪೂರ್ತಿ ಆ್ಯಕ್ಷನ್ ಸಿನಿಮಾ. ಇದರಲ್ಲಿ 5 ಫೈಟು ಇದೆ. 5 ಫೈಟಲ್ಲಿ 3 ಫೈಟ್ ಶೂಟ್ ಮಾಡಿದ್ದೀನಿ. ಸೊ ಎಲ್ಲ ಸ್ವಲ್ಪ ಡಿಫ್ರೆಂಟ್ ಡಿಫ್ರೆಂಟ್ ಮಾಡಿದ್ದೀನಿ. ಇವತ್ತು hero introduction, so scene and fight. So ಇನ್ನು ನೀವು ಬಂದಿರೋ ನೋಡಿದ್ರೆ ಸೀನ್ ಕಂಪೋಸ್ ಮಾಡ್ತಿದ್ದೆ ನಾನು. ಸೊ ಇದೇ ಥರ ಇರಬೇಕು, ಹಿಂಗೆ ಮಾಡಬೇಕು ಅಂತ ನಾನು ಪ್ರಥಮ್ ಅವ್ರಿಗೆ ಮೊದಲೇ ನಾನು ಹೇಳಿ ಇದೆಲ್ಲ ಪ್ರಿಪ್ರೇಷನ್ ಮಾಡಿ ಒಂದು ವಾರದಿಂದ. ಸೊ ಈಗ ಒಂದು 3 ಡೇಸಿಂದ ಶೂಟಿಂಗ್ ಸ್ಟಾರ್ಟ್ ಮಾಡಿದ್ದೆ ನಾನು.
ಒಂದು ಕ್ಯಾಮ್ರಾ ಐತೆ ನೋಡು ಗುರು, ಅಲ್ಲಿ ಐತೆ.
ಮಿಮಿಕ್ರಿ ಗೋಪಿ ಜೊತೆ ಅವ್ರದ್ದು ಒಂದು ಕಾಂಬಿನೇಷನ್ ಇತ್ತು, ಅದು ಮುಗಿಸಿದ್ದೀನಿ.
ಎಲ್ಲಿ? ಈಚೆ.
ಮೊನ್ನೆ ಹೀರೋಯಿನು ರಚಿತಾ ಅಂತ ಸೆಕೆಂಡ್ ಸೊ ಹೀರೋಯಿನು, ಫಸ್ಟ್ ಹೀರೋಯಿನ್ ಬಂದು ಆರ್ನಾ ಅಂತ. ಸೊ ಅವ್ರದ್ದು ಎಲ್ಲ ಮುಗಿಸಿದ್ದೀನಿ. ಈಗ ಸೆಕೆಂಡ್ ಹೀರೋಯಿನ್ ಜೊತೆ ಎಲ್ಲ ಟೋಟಲ್ ಮುಗಿದಿದೆ. ಇನ್ನು 1 ವೀಕ್ ಸಿನಿಮಾ ಆದರೆ ಸಿನಿಮಾ ಮುಗಿಯುತ್ತೆ. ಈಗ ಪೋಸ್ಟ್ ಪ್ರೊಡಕ್ಷನ್ ವರ್ಕ್ಗಳು ನಡೀತದೆ, ಡಬ್ಬಿಂಗ್ ಮುಗಿದಿದೆ, CG work ನಡೀತಾ ಇದೆ. ಸೊ ಈ ವೀಕ್ ಒಂದು ವೀಕ್ ಮುಗಿದ್ರೆ ಸೊ ಸಿನಿಮಾ ಮುಗಿಯುತ್ತೆ. ಸೊ ಕ್ಲೈಮ್ಯಾಕ್ಸ್ ಬಂದು ಮಂಗಳೂರಲ್ಲಿ ಹಾರ್ಬರಲ್ಲಿ ಮಾಡ್ತಾಯಿದ್ದೀನಿ. ಅದೊಂದು 5 ಡೇಸ್ ವರ್ಕ್ ಹಾಕ್ಕೊಂಡಿದ್ದೀವಿ. ಸೊ ಈ ಟೋಟಲಾಗಿ ಇಷ್ಟು ಮುಗಿದ ಮೇಲೆ ಸಾಂಗ್ ಮಾತ್ರ ಬ್ಯಾಲೆನ್ಸ್ ಇರುತ್ತೆ. ಒಬ್ಬ ಸಾಂಗ್ನ ಬಾಲಿವುಡ್ಡಿಂದ ಒಬ್ಬ ಡ್ಯಾನ್ಸರ್ಸ್ನ ಕರೆಸ್ತಾ ಇದ್ದೀವಿ. ಅದು ಹೇಳಿ ರಿಲೀಸ್ ಮಾಡಲ್ಲ, ಅವ್ರು ಬಂದಮೇಲೆ ಅದಕ್ಕೆ ಗೊತ್ತಾಗುತ್ತೆ ಏನು ಯಾರು ಅಂತ. ಸೊ ಅದನ್ನೊಂದು ಇಟ್ಕೊಂಡಿದ್ದೀವಿ. ಯೋಗರಾಜ್ ಭಟ್ರು ಸಾಂಗ್ ಬರೀತಿದ್ದಾರೆ, ಒಂದು ನಮ್ಮ ಸುನೀಲ್ ಅವ್ರು ಬರೀತಿದ್ದಾರೆ. ಇದು 2 ಸಾಂಗ್ ನಾವು ಕಂಪೋಸ್ ಮಾಡ್ಕೊಂಡಿದ್ದೀವಿ. ಸೊ ಈಗ ಸಾಂಗ್ನ ನೆಕ್ಸ್ಟ್ ವೀಕ್ ಸಾಂಗ್ ಸ್ಟಾರ್ಟ್ ಮಾಡ್ತಾಯಿದ್ದೀನಿ. ಸಾಂಗ್ ಮುಗಿದ್ರೆ ಸಿನಿಮಾ ಮುಗಿದೋದಂಗೆ, ಸಿನಿಮಾ ಮುಗಿದ್ರೆ ಸಿನಿಮಾ ತೆರೆ ಮೇಲೆ ಬರುತ್ತೆ. ದಯವಿಟ್ಟು ನೋಡಿ.